ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನಿಮಗೆ ವಿಶೇಷವಾದಂಥ ಒಂದು ಮಾಹಿತಿಯನ್ನು ನಾನು ಕೊಡ್ಲಿಕ್ಕೆ ಬಂದೆ. ಎಲ್ಲರೂ ಕೇಳ್ತಿರ್ತೀರಿ, ಗುರುಗಳೇ ಹಾಗಾದರೆ ಈ ವರ್ಷ ಯಾವ ರಾಶಿಯವರಿಗೆ ತುಂಬ ಯೋಗ ಫಲಗಳಿಂದ ಕೂಡಿರ್ತಾರೆ, ಯಾವ ರಾಶಿಗೆ ಉತ್ತಮವಾದಂಥ ವರ್ಷವಾಗುತ್ತೆ ನಮಗೆ ಈ ವರ್ಷ ಅಂತ ಸುಮಾರು ಜನ ಕೇಳ್ತಾ ಇರುವಂಥದ್ದು. ನಾನು ಹೇಳುವಂಥದ್ದು, ಈ ವರ್ಷದಲ್ಲಿ ಅತ್ಯಂತ ಯೋಗ ಫಲ, ಅತ್ಯಂತ ಯೋಗ ಫಲಗಳಿಂದ ಕೂಡಿರುವಂಥ ರಾಶಿಗಳು ಐದು ರಾಶಿಗಳು ಸಿಗ್ತವೆ ನಿಮಗೆ. ಐದು ರಾಶಿಗಳು ನಿಮಗೆ ಸಿಗುವಂತಹ ಆರಂಭದಲ್ಲಿ ಮೊದಲನೆಯ ರಾಶಿ ನಿಮಗೆ ಯಾವ ಸಿಗುತ್ತೆ ಅಂತ ಅಂದರೆ ಅದು Vrushabha Rashi. Vrushabha ರಾಶಿವರೆಗೆ ನಿಮಗೆ ಶನಿಯ ದೋಷವೂ ಬಿಡುಗಡೆ ಆಗತ್ತೆ, ಗುರುವಿನ ದೋಷವೂ ಬಿಡುಗಡೆ ಆಗತ್ತೆ, ಶುಕ್ರನ ಯೋಗ ಫಲ ಬಂದು ಕೂಡುತ್ತೆ. ಎಲ್ಲ ಗ್ರಹಗತಿಗಳ ಒಂದಲ್ಲ ಒಂದು ಯೋಗ ಫಲಗಳಿಂದಲೇ ಕೂಡಿರುವಂತಹ ರಾಶಿ Vrushabha Rashi. ಈ Vrushabha Rashi ಪ್ರಯತ್ನಿಸಿದ ಕೆಲಸವೆಲ್ಲವೂ ಸಹ ಈ ವರ್ಷ ತುಂಬಾ ಸಕ್ಸಸ್ ಕಾಣುವಂಥ ವರ್ಷ. ಅನಂತರದಲ್ಲಿ ದಶಮ ಯೋಗದಿಂದ ಕೂಡಿರುವಂತಹ Mithuna Rashi. ಜನ್ಮದಲ್ಲಿ ಗುರು ಬಂದು ಗುರುಬಲ ಚೆನ್ನಾಗಿ ಸಿಗುತ್ತೆ, ಹತ್ತನ ಮನೆಯಲ್ಲಿ ಶನಿಯ ಬಲ ಸಿಗುತ್ತೆ. ಇದೆಲ್ಲವೂ ಸಹ ಶನಿಯ ಯೋಗದಿಂದ ಗುರುವಿನ ಯೋಗದಿಂದ Mithuna ರಾಶಿವರೆಗೆ ಕೂಡಿರುತ್ತೆ. ನಂತರದಲ್ಲಿ Tula ರಾಶಿಗೆ ಯೋಗ ಫಲ ಕೂಡಿರುತ್ತೆ. ತುಂಬ Tula ರಾಶಿವರೆಗೆ ಉತ್ತಮವಾದಂಥ ಯೋಗ ಫಲ. Tula ರಾಶಿಯವರು ಸಹ ಪ್ರಯತ್ನಿಸಿದ ಕೆಲಸದೆಲ್ಲವೂ ಸಹ ಸಕ್ಸಸ್. ಹಣಕಾಸಿನ ವಿಚಾರದಲ್ಲಂತೂ ದೊಡ್ಡ ಮಟ್ಟದ ಲಾಭ, ಬಿಸ್ನೆಸ್ ಅಲ್ಲಂತೂ ಅನುಕೂಲಕರವಾದಂಥ ವಾತಾವರಣ ಈ Tula ರಾಶಿಯವರಿಗಿರುತ್ತೆ. ನಂತರದಲ್ಲಿ ಧನುಸ್ಸು ರಾಶಿಯವರಿಗೆ, ಧನುಸ್ಸು ರಾಶಿಯವರಿಗೆ ಆರಂಭವಾದ ವರ್ಷದಲ್ಲೇ ಆರಂಭದಿಂದಲೇ ನಿಮಗೆ ಉತ್ತಮವಾದಂಥ ಯೋಗ ಫಲ ಸಿಕ್ಬಿಡುತ್ತೆ. ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡ್ಬೋದು. ಮನೆ ಕಟ್ಟುವಂಥ ಯೋಗ, ಹೊಸ ಕೆಲಸವನ್ನು ಆರಂಭವನ್ನು ಮಾಡುವಂತಹ ಯೋಗ, ಅದಲ್ಲೂ ಸಹ ಹಣಕಾಸಿನ ಉತ್ತುಂಗದಲ್ಲಿ ಬೆಳೆಯುವಂತಹ ವಾತಾವರಣ, ವಿದೇಶಕ್ಕೆ ಪ್ರಯತ್ನ ಪ್ರಯಾಣವನ್ನು ಮಾಡುವಂಥ ಯೋಗಗಳು, ಇವೆಲ್ಲವೂ ಸಹ ಧನುಸ್ ರಾಶಿಯವರಿಗೆ ಸಿಗುತ್ತೆ. ನಂತರದಲ್ಲಿ ಸಾಡೆ ಸಾತಿಂದ ಬಿಡುಗಡೆಯಾದಂಥ ಮಕರ ರಾಶಿ, ಏಳೂವರೆ ವರ್ಷಗಳಿಂದಲೂ ಸಹ ಸಮಸ್ಯೆಗಳಿಂದಲೇ, ಗೊಂದಲಗಳಿಂದಲೇ, ಸಮಸ್ಯೆ, ಗೊಂದಲ, ಕಷ್ಟ, ನಷ್ಟ ಇದೆಲ್ಲ ಕೂಡಿದಂತಹ ಮಕರ ರಾಶಿ ಈ ವರ್ಷದಲ್ಲಿ ಯೋಗ ಫಲದಲ್ಲಿ ಆರಂಭವಾಗುತ್ತೆ. ಈ ವರ್ಷದಲ್ಲಿ ಏಳುವರೆ ವರ್ಷಗಳಿಂದ ಕಷ್ಟ ಅಂತ ಕಷ್ಟ ನಷ್ಟ ಎಲ್ಲವೂ ಸಹ ಕೇವಲ ಒಂದು ವರ್ಷದಲ್ಲಿ ಆ ಕಷ್ಟವೆಲ್ಲವೂ ಸಹ ನಿಮಗೆ ನಿಮಗೆ ಲಾಭಕ್ಕೆ ತಿರುಗುತ್ತೆ. ಏನು ಸಮಸ್ಯೆಗಳನ್ನು ನೋಡಿದ್ರಲ್ಲ ಏಳುವರೆ ವರ್ಷ, ಈ ವರ್ಷ ಒಂದೇ ವರ್ಷದಲ್ಲಿ ನಿಮಗೆ ಆ ಕಷ್ಟವೆಲ್ಲವೂ ಸಹ ಒಂದೇ ವರ್ಷದಲ್ಲಿ ದೂರವಾಗಿ ನಿಮಗೆ ಉತ್ತಮವಾದಂಥ ಲಾಭದ ವರ್ಷವಾಗಿ ನಿಮಗೆ ಕೊಡುವಂತಹ ವರ್ಷ ಇದೇ ಏಪ್ರಿಲ್ ತಿಂಗಳಿಂದ ಆರಂಭವಾಗುತ್ತೆ. ಇದು ಮಕರ ರಾಶಿಗೆ ಆರಂಭವಾಗುತ್ತೆ. ಇನ್ನು ಮಧ್ಯಮದಲ್ಲಿ ಒಂದೆರಡು ಗ್ರಹಗಳಿರ್ತವೆ. ಮಧ್ಯಮವಾದಂಥ ಫಲಗಳಿಂದ ಕೂಡಿರುವಂಥ ಒಂದು ರಾಶಿ ಯಾವುದು ಅಂತ ಅಂದರೆ ಒಂಬತ್ತನೇ ಮನೆಯಲ್ಲಿ ಬರುವಂತಹ ಕರ್ಕಾಟಕ ರಾಶಿ, ಅದು ಮಧ್ಯಮವಾಗಿರುತ್ತೆ.
ಇದು ಮಧ್ಯಮ ಫಲವನ್ನು ಕೊಡುವಂಥ ರಾಶಿ ಆಗಿರುತ್ತೆ. ಮಿಕ್ಕಿದ ಗ್ರಹಗಳೆಲ್ಲವೂ ಸಹ ಒಂದಲ್ಲ ಒಂದು ಸಮಸ್ಯೆಗಳಿಂದ ಕೂಡಿರುವಂಥ ಗ್ರಹಗಳೇ ಆಗಿರುತ್ತೆ. ಆದರೆ ಈ ವರ್ಷ ಯೋಗ ಫಲ ಕೂಡಿರುವಂತಹ ರಾಶಿಗಳು ಯಾವುದು ಅಂತ ಅಂದರೆ ಐದು ರಾಶಿಗಳು. ಅದರಲ್ಲಿ Vrushabha Rashi ಮೊದಲನೇ ಸ್ಥಾನ, Mithuna Rashi ಎರಡನೇ ಸ್ಥಾನ, ಕನ್ಯರ Tula Rashi ಮೂರನೇ ಸ್ಥಾನವನ್ನು ತೆಗೆದುಕೊಂಡ್ರೆ ಧನುಸ್ ರಾಶಿ ಮತ್ತು ಮಕರ ರಾಶಿ ನಾಲ್ಕು ಐದನೇ ಸ್ಥಾನವನ್ನು ಪಡೆಯುತ್ತವೆ. ಈ ರಾಶಿಯವರೆಲ್ಲರೂ ಸಹ ಈ ವರ್ಷ ಉತ್ತಮವಾದಂಥ ಯೋಗ ಫಲ ಅದು ವಿಶ್ವವಸು ಸಂವತ್ಸರದ ಆರಂಭದಲ್ಲಿ ನಿಮಗೆ ಆರಂಭವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಮಿಕ್ಕಿದ ಫಲಗಳನ್ನು ನಾನು ರಾಶಿ ಭವಿಷ್ಯದಲ್ಲೇ ಏನೇನು ಸಿಗುತ್ತೆ ಅಂತ ಹೇಳಿಬಿಟ್ಟಿದ್ದೇನೆ. ಮುಂದಿನ ದಿನಗಳಂತೂ ಖಂಡಿತವಾಗಿ ನಿಮ್ಮ ಜೊತೆ ಸಿಗ್ತೀನಿ, ಭೇಟಿ ಮಾಡ್ತಾರೆ.